ನಮಸ್ಕಾರ, Sinchana Kitchenಗೆ ಸ್ವಾಗತ. ಇವತ್ತು ಮಸಾಲ ಇಡ್ಲಿ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ಸಾಂಬಾರು ಚಟ್ನಿ ತಿಂದು ಬೇಸರವಾದಾಗ ನಾವು ಈ ಥರ ಮಸಾಲ ಇಡ್ಲಿಯನ್ನು ಮಾಡಿ ತಿನ್ಬೋದು, ತುಂಬಾ ಚೆನ್ನಾಗಾಗತ್ತೆ. ಅಥವಾ ಇಡ್ಲಿ ತುಂಬ ಜಾಸ್ತಿ ಮಿಕ್ಕಿರುವಾಗೂ ಕೂಡ ನಾವು ಈ ಥರ ಮಸಾಲ ಇಡ್ಲಿಯನ್ನು ಮಾಡಿ ತಿನ್ಬೋದು. ಅದಕ್ಕೆ ನಾನಿಲ್ಲಿ ಒಂದು ಕಡಾಯಿಗೆ ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಆದ ನಂತರ ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಚೆನ್ನಾಗಿ ಕೆಂಪಗೆ ಆಗಬೇಕು. ನೋಡಿ, ಈ ಥರ ನೀವು ಮಕ್ಕಳಿಗೂ ಕೂಡ ಮಸಾಲ ಇಡ್ಲಿ ಮಾಡಿ ಟಿಫನ್ ಬಾಕ್ಸಿಗೂ ಕಟ್ಬೋದು, ಅಥವಾ ಮನೆಯಲ್ಲಿ ಸಾಯಂಕಾಲ ಹಾಗೇನೂ ತಿನ್ನುವುದಕ್ಕೆ ಕೊಡ್ಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು. ಚಟ್ನಿ ಸಾಂಬಾರು ಏನೂ ಬೇಕಾಗುವುದಿಲ್ಲ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಕರಿಬೇವು, ಒಂದು ಉಳ್ಳಾಗಡ್ಡಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿರುವುದು. ಈಗ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ನೋಡಿ, ಮನೆಯಲ್ಲಿ ಇಡ್ಲಿ ತುಂಬ ಜಾಸ್ತಿಯಾಗಿ ಇದ್ದಾಗನೂ ನಾವು ಸಾಯಂಕಾಲ ಈ ಥರ ಮಸಾಲವನ್ನು ಮಾಡಿ ಮಸಾಲ ಇಡ್ಲಿಯನ್ನು ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಸ್ವಲ್ಪ ಪುರಿಯೋಗರೆ ಮಸಾಲವನ್ನು ಹಾಕಿದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನಿನಷ್ಟು ಕೆಂಪು ಖಾರದ ಪುಡಿ, ಸ್ವಲ್ಪ ಉಪ್ಪು, ಉಪ್ಪು ನೋಡಿಬಿಟ್ಟು ಹಾಕಿ, ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋ ಮಾಡ್ಕೋಬೇಕು. ನೋಡಿ, ಪುರಿಯೋಗರೆ ಮಸಾಲ ನಿಮಗೆ ಇದು ಸ್ಕಿಪ್ಪು ಬೇಕಂದರೆ ಹಾಕಿ, ಇಲ್ಲ ಅಂದರೆ ನೀವು ಗರಂ ಮಸಾಲವನ್ನು ಹಾಕೋಬೋದು. ನಾನು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಪುಳಿಯೋಗರೆ ಮಸಾಲವನ್ನು ಹಾಕಿದ್ದೇನೆ. ಈಗ ಎಲ್ಲವೂ ಮಸಾಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಇಡ್ಲಿಯನ್ನು ಹಾಕಿ ಮೇಲ್ಗಡೆ ಕಡಲೆ ಪುಡಿಯನ್ನು ಹಾಕಬೇಕು. ಕಡಲೆ ಪುಡಿ ಹಾಕುವುದರಿಂದ ತುಂಬಾ ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕಡಲೆ ಪುಡಿ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತದೆ. ಅದನ್ನು ಮೇಲ್ಗಡೆ ಒಂದು ಸ್ವಲ್ಪ ಹಾಕಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಡ್ಲಿ ಎಲ್ಲವೂ ಮಸಾಲೆ ಜೊತೆಗೆ ಮಿಕ್ಸ್ ಆಗಬೇಕು. ಆ ಥರ ನಾವು ಇದನ್ನು ನಿಧಾನಕ್ಕೆ ಎಲ್ಲವೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಂಬ ಬಿಸಿ ಮಾಡಲು ಹೋಗಬೇಡಿ, ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ನೋಡಿ, ಇವಾಗ ಎಲ್ಲ ಮಸಾಲ ಎಲ್ಲ ಇದ್ರಿಗೆ ಹತ್ ಹತ್ತಿದೆ. ಇದೇ ಥರ ನೀವು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ನಿಮಗೂ ಕೂಡ ತುಂಬಾ ಇಷ್ಟವಾಗುತ್ತೆ. ಮೇಲ್ಗಡೆ ಹಾಗೆ ಒಂದು ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿನೂ ಕೂಡ ನಾವು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಡಿಫ್ ಈ ಡಿಫ್ರೆಂಟ್ ಆದ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನೀವು ಕೂಡ ಒಮ್ಮೆ ಇದನ್ನು ತಪ್ಪದೆ ಟ್ರೈ ಮಾಡಿ. Thank you.